ನಿನ್ನಿಂದ ಪೆಟ್ಟು ತಿಂದುಕೊಂಡು ಹೋಗಲು ನಾನೇನು ನನ್ನ ಕೈಗಳಲ್ಲಿ ಬಳ ತೊಟ್ಟುಕೊಂಡಿರುವ ಮೂರ್ಖ?
ನಡೆಯಾದ ನೀತಿ ಕೆಟ್ಟವನೇ, ಇನ್ನೊಂದು ಸಲ ಈ ಅಶ್ವಿನಿಯನ್ನು ಕೆಣಕಲು ಪ್ರಯತ್ನ ಪಟ್ಟರೆ ನಿನ್ನ ಕಣ್ತೆಗೆದು ಕೈಯಲ್ಲಿ ಕೊಟ್ಟೇನು. ಹೊರಟು ಹೋಗು ಇಲ್ಲಿಂದ.
ಹೋಗುವೆ. ನನ್ನ ಮೇಲೆ ಕೈ ಮಾಡಿ ನಿನ್ನ ಮೇಲೆ ನಾನು ಸೇಡು ತೀರಿಸಿಕೊಳ್ಳದಿದ್ದರೆ ನಾನು ವಜ್ರ ಕಾಂತನೇ ಅಲ್ಲ. ಬರುತ್ತೇನೆ ಮೈನೆ.
ಏ, ಹೋಗೋ ಮೂರ್ಖ, ನಿನ್ನಿಂದ ನನಗೇನಾಗಬೇಕಿದೆ?
ಆನಂದ್, ಆ ಪಾಪಿಗೆ ಸರಿಯಾದ ಪಾಠ ಕಲಿಸಿದ್ರಿ ನೀವು. ನೀವು ಬರೋದು ಸ್ವಲ್ಪ ಲೇಟ್ ಆಗಿದ್ರೆ ನನ್ನ ಮಾನಭಂಗ ಮಾಡ್ಬಿಡ್ತಿದ್ದ ಅವನು.
ನೋಡು ಅಶ್ವಿನಿ, ಇಂಥ ಕಾಮುಕರು ಸುಳಿದಾಡುವ ಜಾಗದಲ್ಲಿ ಹೆಣ್ಣು ಒಬ್ಬಂಟಿಯಾಗಿ ತಿರುಗಾಡಬಾರದು.
ನಿಮ್ಮ ಮಾತು ನಿಜ. ನಾನು ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಆ ಕಾಮಾಂಧ ಬಂದು ನನ್ನನ್ನು ಕಾಡ್ದ. ಅದಿರ್ಲಿ ನೋಡಿ, ಮನೇಲಿ ನಮ್ಮಣ್ಣನಿಗೆ ನಮ್ಮಿಬ್ಬರ ಪ್ರೇಮದ ವಿಷಯ ತಿಳಿಸಿದ್ದೀನಿ. ನಮ್ಮಿಬ್ಬರು ಮದುವೆ ಮಾಡೋದಕ್ಕೆ ನಮ್ಮಣ್ಣ ಒಪ್ಪಿಗೆ ನೀಡಿದ್ದಾರೆ.
ಅಶ್ವಿನಿ, ಅಂತೂ ಮನಸಾರೆ ಪ್ರೀತಿಸಿದ ಪ್ರೇಮಿಗಳಿಗೆ ಸತ್ಯವೇ ವಿವಾಹವೆಂಬ ಬಂಧನದಲ್ಲಿ ಬಂದಿಯಾಗುವ ಸುಯೋಗ ಒದಗಿ ಬಂದಿದೆ. ಅಶ್ವಿನಿ, ಹೀಗೆ ಬಾ. ಹಾಗೂ ನೋಡು ಅಶ್ವಿನಿ, ಆ ಕೊಳದಲ್ಲಿರುವ ಗಂಡು ಹೆಣ್ಣುಗಳೆಂಬ ಎರಡು ರಾಜಹಂಸಗಳು ಹಾಯಾಗಿ ವಿಹರಿಸುತ್ತಾ ಹೇಗೆ ತಮ್ಮ ಮುಂಬಾಳಿನ ಹೊಂಗನಸನ್ನ ಕಾಣುತ್ತಿವೆ, ಹಾಗೆಯೇ ನಾವು ಕೆಲವೇ ದಿವಸಗಳಲ್ಲಿ ಬಾಳೆಂಬ ಸಾಗರದಲ್ಲಿ ಪ್ರೇಮವೆಂಬ ನೌಕೆಯಲ್ಲಿ ಕುಳಿತು ನಮ್ಮಿಬ್ಬರ ಪ್ರೇಮದ ನೌಕೆ ಚಲಾಯಿಸುವ ಅಶ್ವಿನಿ.
ಹಾಗೆ ಆಗ್ಲಿ ನನ್ನ ಮಹಾರಾಜ.
ಈ ಮಹಾರಾಜನ ಮನಗೆದ್ದ ಮಹಾರಾಣಿ ನೀವು.
ಆಹಾ.
ನನ್ನ ಚೆಲುವೆ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ, ಕಂಡ ಮಡದಿ, ಓ ಗೆಳತಿ, ಕಂಡ ಮಡದಿ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು ನೀ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು.